ಸಂವಿಧಾನದ ಮುಖ್ಯಸ್ಥ ಹುದ್ದೆನಲ್ಲಿರುವ ಒಬ್ಬ ಮುಖ್ಯ ನ್ಯಾಯಾಧೀಶರಿಗೆ ಶೂನ ಎಸೆಯುವ ಪ್ರಯತ್ನ ನಡೆಯುವಂಥ ಮನಸ್ಥಿತಿ ಇದೆಯಲ್ಲ, ಇಡೀ ದೇಶದಲ್ಲಿ ನಡೀತಿರುವ ಮನುವಾದಿಗಳ ಅಟ್ಟಹಾಸ, ಅದಕ್ಕೆ ಪೂರಕವಾಗಿರುವ ಎಲ್ಲ ನಾಯಕತ್ವ, ಆಡಳಿತ, ಸಂವಿಧಾನದ ಎಲ್ಲ ಹುದ್ದೆಗಳಲ್ಲಿ ಅವ್ರಿಗೆ ಏನೋ ಒಂಥರ ಆತಂಕ ಸೃಷ್ಟಿಯಾಗಿರೋಂಥದ್ದು. ಎಲ್ಲೋ ಯಾರೋ ಒಬ್ಬ ಪಂಡಿತ, ಎಲ್ಲೋ ಒಬ್ಬ ಪುರೋಹಿತ ನನಗೆ ಆ ಘಟನೆ ಆದರೆ ಇಡೀ ದೇಶದ ಆ ಘಟನೆ ಅಂತ ಭಾವಿಸುವಂಥ, ಬಿಂಬಿಸುವಂಥ ವ್ಯಕ್ತಿ ಮತ್ತು ಸಂಘಟನೆಗಳು ಏನು ಮಾಡ್ತಾ ಇದ್ದಾರೆ ಅಂತ ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀನಿ. ಈ ಕೋಮುವಾದ ಮತ್ತು ಜಾತಿವಾದಗಳನ್ನ ಹಿಮ್ಮೆಟ್ಟುತ್ತಿದ್ದರೆ ಭಾರತಕ್ಕೆ ಭವಿಷ್ಯ ಇಲ್ಲ ಅಂತ ಹೇಳ್ತಾ, ಸನ್ಮಾನ್ಯ ರಾಜ್ಯದ ಎಲ್ಲ ನಾಗರಿಕ ಬಂಧುಗಳೇ, ನಿನ್ನೆ ಮಧ್ಯಾಹ್ನ ಸುಪ್ರೀಂ ಕೋರ್ಟು, ದೇಶದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಡೆದಂಥ ಏನು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾದ BR Gavai ಅವರ, ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ಶೂ ಎಸೆಯುವ ಪ್ರಯತ್ನ ನಡೆದಿದ್ದು ಅತ್ಯಂತ ಖಂಡನೀಯ ಮತ್ತು ದುಃಖಕರದ ವಿಚಾರ. ಯಾಕೆ ದುಃಖಕರವಾದ ವಿಚಾರ ಅಂದರೆ, ನಮ್ಮಲ್ಲಿ ಪ್ರಜಾಪ್ರಭುತ್ವ ಜಗತ್ತಿನ ಅತ್ಯಂತ ಬಹುದೊಡ್ಡ ಪ್ರಜಾಪ್ರಭುತ್ವದ ದೇಶ, ಸಂವಿಧಾನ ಶ್ರೇಷ್ಠ ಸಂವಿಧಾನ ಹೊಂದಿರುವ ದೇಶ, ಮತ್ತು ಎಲ್ಲ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಾಗೂ ರಾಜಕೀಯ ವಿಭಿನ್ನಗಳ ಒಳಗೊಂಡಂಥ ಒಕ್ಕೂಟ. ಈ ವ್ಯವಸ್ಥೆಯಲ್ಲಿ ಇವತ್ತು ಒಂದು ಮನುವಾದಿ ಮನಸ್ಥಿತಿ ಇರೋಂಥ, ಅದರಲ್ಲೂ ಸುಪ್ರೀಂ ಕೋರ್ಟಿನ ಅತ್ಯಂತ ಹಿರಿಯ ವಕೀಲರನ್ನೇ ಒಂದು ಸಾಮಾಜಿಕ ಈ ವ್ಯವಸ್ಥೆನ ಅರ್ಥ ಮಾಡ್ಕೊಂಡನೆ ಎಷ್ಟು ಅವರಲ್ಲಿರೋ ಅಂಥ ಅಸಹನೆ ನಿನ್ನೆ ಪ್ರತಿಬಿಂಬ ಅಂತ ನಾನಾದರೂ ಭಾವಿಸ್ತೀನಿ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ಇಡೀ ಭಾರತದ ಬಹುಸಂಖ್ಯಾತ ಜನರು ಏನು ಬಹುಜನರು ಅಂತ ಕರಿತೀವಿ, ನಾವೆಲ್ಲ ಶೋಷಿತ ಸಮುದಾಯಗಳ ಪ್ರತಿನಿಧಿ ಮತ್ತು ಸಂವಿಧಾನ ನಮ್ಮ ಶ್ರೇಷ್ಠತೆ. ಸಂವಿಧಾನದ ಮುಖ್ಯಸ್ಥ ಹುದ್ದೆನಲ್ಲಿರುವ ಒಬ್ಬ ಮುಖ್ಯ ನ್ಯಾಯಾಧೀಶರಿಗೆ ಶೂನ ಎಸೆಯುವ ಪ್ರಯತ್ನ ನಡೆಯುವಂಥ ಮನಸ್ಥಿತಿ ಇದೆಯಲ್ಲ, ಇದಕ್ಕೆ ಕಾರಣ ಇಡೀ ದೇಶದಲ್ಲಿ ನಡೀತಿರುವ ಮನುವಾದಿಗಳ ಅಟ್ಟಹಾಸ, ಅದಕ್ಕೆ ಪೂರಕವಾಗಿರುವ ಎಲ್ಲ ನಾಯಕತ್ವ, ಆಡಳಿತ, ಸಂವಿಧಾನದ ಎಲ್ಲ ಹುದ್ದೆಗಳಲ್ಲಿ ಅವ್ರಿಗೆ ಏನೋ ಒಂಥರ ಆತಂಕ ಸೃಷ್ಟಿಯಾಗಿರೋಂಥದ್ದು. ಯಾಕೆಂದರೆ ಜಾತಿಯ ಕೊಳಕು ಮನಸ್ಸಿನಲ್ಲಿ ತುಂಬಿ ತೇಲಾಡ್ತಿರುವ, ಆ ಉನ್ಮಾದದಲ್ಲೇ ತೇಲ್ತಾ ಇರುವಂಥ ಈ ಸಮಾಜ, ಭಾರತೀಯ ಸಮಾಜ ಶ್ರೇಷ್ಠತೆಯ ವ್ಯಸನದಲ್ಲಿ ಇವತ್ತು ಜಾತಿಯನ ಪ್ರತಿನಿಧಿಯಾಗಿ ಒಬ್ಬ ಅಸ್ಪೃಶ್ಯನ ಆ ಪ್ರತಿನಿಧಿ ಸಂವಿಧಾನದ ಮುಖ್ಯಸ್ಥರ ಹುದ್ದೆ, ಅದರಲ್ಲೂ ರಾಷ್ಟ್ರಪತಿಗಳು ಒಬ್ಬರು ಗಿರಿಜನ ಮಹಿಳೆ ಇದ್ದು ಸರ್, ಒಬ್ಬ ನಾನು ಹಿಂದುಳಿದಿರೋರು, ನಾನು ಭಾರತೀಯ ಸಮಾಜ ಸಂವಿಧಾನಕ್ಕೆ ಕೈ ಮುಗಿಯಂಥವ್ರು, ಪಾರ್ಲಿಮೆಂಟ್ ಭವನಕ್ಕೆ ಕೈ ಮುಗಿದು ಪ್ರವೇಶ ಮಾಡಿದಂಥ ಜನ ಇವತ್ತು ಏನು ಮಾಡ್ತಾಯಿದ್ದಾರೆ ಅಂತ ನಾವು ಆತ್ಮವಿಮರ್ಶೆ ಮಾಡ್ಕೋಬೇಕಾದ ಕಾಲ ಸನ್ನಿಹಿತ ಆಗಿದೆ. ಯಾಕೆಂದರೆ ಮೊನ್ನೆ ಅಕ್ಟೋಬರ್ 2ನೇ ತಾರೀಕು ಇವತ್ತು ಮನುವಾದ ಮನಸ್ಥಿತಿನ ಪ್ರತಿನಿಧಿಸೋ ಅಂಥ ಒಂದು ಸಂಸ್ಥೆಗೆ ಸ್ವತಂತ್ರ ಭಾರತದಲ್ಲಿ ಬಹುಶಃ ಮೊಟ್ಟ ಮೊದಲ ಪ್ರಧಾನಮಂತ್ರಿಗಳು ಅಲ್ಲಿ ಭೇಟಿ ನೀಡಿ ಒಂದು ಕೋಮುವಾದನ, ಒಂದು ಧರ್ಮದ ಶ್ರೇಷ್ಠತೆಯ ಸಂಕೇತವಾಗಿ ಒಂದು ಚಿಹ್ನೆನೆ, ಒಂದು ಸ್ಟ್ಯಾಂಪ್ನ, ನಾಣ್ಯನ ಬಿಡುಗಡೆ ಮಾಡ್ತಾರೆ ಅಂತಂತಂದರೆ ಬಹುಶಃ ಎಲ್ಲ ಅವಕಾಶ ವಂಚಿತ ಸಮುದಾಯಗಳು, ಎಲ್ಲ ಕೆಳ ಸಮುದಾಯಗಳು, ವಿಶೇಷವಾಗಿ ಅಸ್ಪೃಶ್ಯರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಗಂಭೀರವಾಗಿ ಯೋಚನೆ ಮಾಡಬೇಕಾದ ಕಾಲ ಇದು ಅಂತ ನಾನು ಭಾವಿಸ್ತೀನಿ. ಅದರಿಂದ ಸ್ನೇಹಿತರೆ, ಬಂಧುಗಳೇ, ವಿದ್ಯಾರ್ಥಿ ಯುವಜನರು ವಿಶೇಷವಾಗಿ ಈ ದೇಶದ ಸಂವಿಧಾನದ ಬಗ್ಗೆ ನಂಬಿಕೆ ಇರೋಂಥ ಎಲ್ಲ ವ್ಯಕ್ತಿ, ಶಕ್ತಿ, ಸಂಘಟನೆಗಳು ಇದನ್ನು ಉಗ್ರವಾಗಿ ಖಂಡಿಸ್ಬೇಕು. ಈ ಮನಸ್ಥಿತಿ, ಕೊಳಕು ಮನಸ್ಥಿತಿ ತುಂಬಿ ತೇಲಾಡುತ್ತಿರುವ ಎಲ್ಲ ಅಧಿಕಾರಯುತ ರಾಜಕಾರಣಿಗಳು, ಮಂತ್ರಿಗಳು, ಆ ಮನಸ್ಥಿತಿಯಲ್ಲಿ ಹರಡ್ತಾರಂಥ ಸಂಘ ಸಂಸ್ಥೆ ವ್ಯಕ್ತಿಗಳನ್ನ ನಾವು ಹಿಮ್ಮೆಟ್ಟಿಸ್ಬೇಕಾದ ತುರ್ತು ಅಗತ್ಯ ಇದೆ ಅಂತ ಹೇಳ್ತಾ ಈ ಘಟನೆಯನ್ನು ನಾನು ಉಗ್ರವಾಗಿ ಖಂಡಿಸ್ತೀನಿ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಮತ್ತು ವಿದ್ಯಾರ್ಥಿ ಯುವಜನರು ನಿರ್ವೀರ್ಯರಾಗಿ ಕೂತ್ಕೊಳ್ಳಂಗಿಲ್ಲ. ಎಲ್ಲೋ ಯಾರೋ ಒಬ್ಬ ಪಂಡಿತ, ಎಲ್ಲ ಒಬ್ಬ ಪುರೋಹಿತ ನನಗೆ ಆ ಘಟನೆ ಆದರೆ ಇಡೀ ದೇಶದ ಆ ಘಟನೆ ಅಂತ ಭಾವಿಸೋಂಥ, ಬಿಂಬಿಸುವಂಥ ವ್ಯಕ್ತಿ ಮತ್ತು ಸಂಘಟನೆಗಳು ಏನು ಮಾಡ್ತಾ ಇದ್ದಾರೆ ಅಂತ ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾಯಿದ್ದೀನಿ. ನೀವು ನಿಜವಾಗ್ಲೂ ಸಾಮಾಜಿಕ ನ್ಯಾಯದಲ್ಲಿ, ಸಂವಿಧಾನದಲ್ಲಿ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇದ್ದರೆ ಇದನ್ನು ಉಗ್ರವಾಗಿ ಖಂಡಿಸಿ. ಮತ್ತು ಸರ್ಕಾರ ನೋಡಿ, ಆ BR Gavai ಅವರು ನ್ಯಾಯಮೂರ್ತಿಗಳು, ಅವರು ನಮ್ಮ ತಳ ಸಮುದಾಯದ ಹೃದಯದ ಅಂತಃಕರಣ, ಅವ್ರ ಮೇಲೆ ಕೇಸ್ ಹಾಕ್ಬೇಡಿ, ಬಿಟ್ಬಿಡಿ ಅಂತ ಹೇಳೋಂಥ ನಮ್ಮ ಅಂತಃಕರಣನ ಅರ್ಥ ಮಾಡ್ಕೊಳ್ಳಿ. ಸಾವಿರಾರು ವರ್ಷದಿಂದ ಬುದ್ಧನಿಂದ ಹಿಡಿದು ಬಸವಣ್ಣನವರೆಗೂ, ಅಂಬೇಡ್ಕರ್ವರೆಗೂ ಇದೇ ರೀತಿಯಲ್ಲಿ ಈ ಅಟ್ಟಹಾಸ ನಡೆದು ಬಂದಿದೆ. ಇದನ್ನು ವಿದ್ಯಾರ್ಥಿ ಯುವಕರು, ವಿವೇಕ ಇರುವವರು ಮತ್ತು ಎಲ್ಲ ಸಂವಿಧಾನದ ಬಗ್ಗೆ ನಂಬಿಕೆ ಇಟ್ಟಿರೋಂಥ ಜನ ಮತ್ತು ಸಂಘಟನೆಗಳು ಇದನ್ನು ಖಂಡಿಸಿ ಆ ಮೂಲಕ ನಾವು ಅವ್ರಿಗೆ ಉತ್ತರ ಹೇಳಬೇಕಾದ್ದು ತುರ್ತು ಇದೆ ಅಂತ ಹೇಳ್ತಾ ಇಡೀ ನಾಡಿನ ಪ್ರಜ್ಞಾವಂತ ಜನರಿಗೆ ಮತ್ತೊಮ್ಮೆ ಕಳಕಳಿಯಿಂದ ಮನವಿ ಮಾಡ್ತೀವಿ. ಈ ಮನುವಾದ ಮತ್ತು ಈ ಕೋಮುವಾದ ಮತ್ತು ಜಾತಿವಾದಗಳನ್ನ ಹಿಮ್ಮೆಟ್ಟುತ್ತಿದ್ರೆ ಭಾರತಕ್ಕೆ ಭವಿಷ್ಯ ಇಲ್ಲ ಅಂತ ಹೇಳ್ತಾ ಎಲ್ಲ ಯುವಕರು ಬೀದಿಗಿಳಿದು ಇವತ್ತು ಖಂಡಿಸ್ಬೇಕು. ಮತ್ತು ಸರ್ಕಾರ ಸುಮೋಟೋ ಹಾಕ್ಕೊಂಡು, ಸುಮೋಟೋ ಹಾಕಿ ಇವತ್ತು ಇದು ದೇಶದ್ರೋಹಿ ಕೆಲಸ, ಯಾರೋ ಒಂದು ಬಾವುಟದ ಬಗ್ಗೆ ಒಂದು ಬೇರೆ ಬಣ್ಣದ ಬಾವುಟ ನೋಡಿದ್ರೆ ಉಗ್ರವಾಗಿ ಪ್ರತಿಭಟನೆ ಮಾಡುವಂಥ ವ್ಯಕ್ತಿಗಳು, ಸಂಘಟನೆಗಳು ಏನು ಮಾಡ್ತಾ ಇದ್ದೀರಿ? ನೀವು ಬೀದಿಗಿಳಿದು ಇವ್ರ ಮೇಲೆ ದೇಶದ್ರೋಹಿ ಕೆಲಸ ಕೇಸ್ ಹಾಕಿ ಅವ್ರ ಮೇಲೆ ಕಾನೂನಿನ ಪ್ರಕಾರ ಕ್ರಮ ಜರುಗಿಸ್ಬೇಕು. ನಾವು ಸಂವಿಧಾನದಲ್ಲಿ ನಂಬಿಕೆ ಇರೋರು, ಅಹಿಂಸಾತ್ವದ ಹೋರಾಟನ ಮತ್ತು ಜನರನ್ನು ಎಚ್ಚರಿಸೋಂಥ ಕೆಲಸ ಮಾಡಬೇಕು. ಆ ದಿಕ್ಕಲ್ಲಿ ನಾವೆಲ್ಲರೂ ಭಾಗಿಯಾಗೋಣ ಅಂತ ಹೇಳ್ತಾ ನಾನು ಈ ಮತ್ತೊಮ್ಮೆ ಈ ಘಟನೆನೇ ಇದರ ಹಿಂದಿರುವ ಎಲ್ಲ ಮನಸ್ಥಿತಿಗಳನ್ನ ಉಗ್ರವಾಗಿ ಖಂಡಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.